ಯಮಧರ್ಮರಾಯ.
ಯಮಧರ್ಮರಾಯ, ನನಗೆ ವರಕೊಡುವುದು ಸತ್ಯವೇ?
ಏನ? ಹೌದು.
ಕಾವೇರಿದ ನನ್ನ ಬದುಕು ಸುಲಲಿತ ಜಯಲಲಿತ ಆಗಬೇಕಾದ್ರೆ ಕರುಣನಿಧಿಗಳಾದಂತ ತಾವೇ ಮನಸ್ಸು ಮಾಡಬೇಕಲ್ಲವೇ?
ಕಾವೇರಿ ದೇವಿ ಇದೆ, ಅದಕ್ಕೆ ಸುಲಲಿತವಾಗಿ ಜಯ ಸಿಗಬೇಕು,
ಕರುಣನಿಧಿಗಳು ನೀವೇ ಮನಸ್ಸು ಮಾಡಬೇಕು.
ಕರುಣಾದೃಷ್ಟಿಯನ್ನು ನಾನು ಬೀರ್ಬೇಕು.
ನನಗೆ ವರ ಕೊಡುವುದು ಸತ್ಯವೇ ಹೌದಾಗಿದ್ರೆ ಬೇರೆ ಏನು ಬೇಡ.
ಹ ಏನು ಬೇಡವಾ? ಹೇಳ್ಕೊಂಡು ಹೋಗಿ ನಾನು.
ಯಮಧರ್ಮರಾಯ,
ನಿನ್ನ ಅಪ್ಪ ಯಮಧರ್ಮರಾಯ
ಬೇರೆ ಏನು ಬೇಡ ಎನ್ನುವುದರ ಅರ್ಥ ಯಾವುದಾದ್ರದ್ದು ಬೇಕೆಂದಲ್ಲವೇ?
ಒಂದು ಬೇಕಾ?
ಹೌದು.
ಏನು?
ವರ ಕೊಡುವುದು ಸತ್ಯವೇ ಹೌದಾಗಿದ್ರೆ ಒಂದು ದಿವಸದ ಇಡೀ ರಾತ್ರಿಗೆ ತರುಣಿ ಮಣಿ ರಂಭೆಯ ಸುಖ ಬೇಕು.
ಹ್ಮ್ ಹ್ಮ್ ಆಗಲಿ
ಕರೆದಿವನ ಅವಳಿರುವ ಮನೆಯೊಳಗಿರಿಸುತ್ತ,
ಸರಿ,
ಕರೆದಿವನ ಅವಳಿರುವ ಮನೆಯೊಳಗಿರಿಸುತ್ತ
ಎಂತ ಸತ್ಸಂಗವೇ
ಕರೆದಿವನು ಅವಳಿರುವ ಮನೆಯೊಳಗಿರಿಸುತ್ತ,
ಇರಿಸುತ್ತ
ಉದಯಕ್ಕೆ ತನ್ನಿ,
ಉದಯಕ್ಕೆ ತನ್ನಿ
ಹಿಂಗ
ಉದಯಕ್ಕೆ ತನ್ನಿ
ಉದಯಕ್ಕೆ ತನ್ನಿ
ತಣ್ಣೀರೇ ಗತಿ.
ತರಣಿಸುತ್ತ ನಸುನಗುತ್ತ
ಅಹು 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 ಎಂತದು ಕೇಳು.
ನೀವಿಬ್ಬರು ನಕ್ಕಿದ್ದನ್ನು ನೋಡಿ ನಾನು ನಕ್ಕಿದ್ದಲ್ಲವೇ?
ನಾನು ನಕ್ಕಿದ್ದನ್ನು ನೀನು
ಏ ನಕ್ಕುವುದಕ್ಕೆ ನನ್ನನ್ನು ಸೇರಿಸಬೇಡ, ನೀನೊಬ್ಬನೇ ನಕ್ಕಿದ.
ಅವ ನೋಡಿ, ಅವ
ಅವ ನೆಗಾಡಿದ್ದಕ್ಕೆ.
ನೆಗಡಿ ಆದದ್ದಕ್ಕೆ.
ನಗಾಡಿದ್ದಕ್ಕೆ ಅವ ನಗಾಡಿದ್ದ. ಎಲುಬಿನ ಹಂದರದಿಂದ ನಗಾಡ್ತಾನೆ ನೋಡು. ನೀನಾಡುವಂತ ಮಾತು ಕೇಳುವಾಗ ನಗು ತಡೆಯಲಿಕ್ಕಾಗುವುದಿಲ್ಲ. ಹಾಗಾಗಿ ನಗು ಬಂತು ನಮಗೆ.
ಹೌದೇ?
ಒಂದು ರಾತ್ರಿಯ ಮಟ್ಟಿಗೆ ರಂಬೆಯ ಸುಖ ಬೇಕಾ?
ಬೇಕು.
ಚಿತ್ರಗುಪ್ತ ಕೇಳಿದ್ದೀಯನೋ?
ಓ,
ಎಲುಬಿನ ಹಂದರ ಆದ್ರೂ ಹೆಣ್ಣಿನ ಚಪಲ ಬಿಟ್ಟು ಹೋಗಲಿಲ್ಲ.
ಈ ಎಲುಬಿನಲ್ಲಿ ಈ ಎಲುಬು ಈ ಎಲುಬಿನಲ್ಲಿ ಎಂತ ಸುಖ ನಮಗೆ ಗೊತ್ತ.
ಅನುಭವಿಸುವುದು ನಾನಲ್ವ, ನಿನಗೇನು ಗೊತ್ತಾ?
ಇವ ಆಗಲಿ ಆಗಲಿ, ನಿಲ್ಲು ನಿಲ್ಲು.
ಹೋಗ ಆಯ್ತಾ?
ಹ್ಮ್ ಉಗ್ರಾಣಿ ಏ ಎಂತದ್ದು
ಶಾನುಭೋಗರೇ, ಮತ್ತೆ ನಾನು ಉಗ್ರಾಣಿ ಆಗುವಾಗ ನೀವು ಶಾನುಭೋಗರ.
ಬರೆದಿಡುವುದು ನೀನು ಹೌದಲ್ವಾ?
ವಕೀಲ
ಅದನ್ನೇ ಓದುವುದು ನೀನಲ್ವಾ?
ಹೌದು.
ಹಾಗಾಗಿ ನಿನ್ನನ್ನು ಉಗ್ರಾಣಿ ಅಂತ ಸಂಬೋಧಿಸಿ ಕೆಲಸ ಅದಕ್ಕೆ ಉಗ್ರಾಣಿಗೆ.
ಆ ಆ ಆ
ನೀನೀಗ ಒಂದು ಕೆಲಸ ಮಾಡಬೇಕಲ್ಲ, ಇವನನ್ನು ಕರ್ಕೊಂಡು ಹೋಗ್ಬೇಕು.
ಎಂತ? ಹಾ
ನೇರವಾಗಿ ಕರ್ಕೊಂಡು ಹೋಗಿ ರಂಬೆ ಅಂತಃಪುರದೊಳಗೆ ಬಿಡಬೇಕು ನೀನು.
ಹಾ ಯಾರು? ನಾನು.
ಆಮೇಲೆ ಹೊರಗೆ ಬಾಗಿಲಲ್ಲಿ ಕಾವಲಿರ್ಬೇಕು. ನಾಳೆ ಉದಯಕ್ಕೆ ಕರ್ಕೊಂಡು ಬರಬೇಕು.
ನನಗೆ ಅದ ಕೆಲಸ, ನನಗೆ ಬರೆಯುವುದು ಓದುವುದು ಇಷ್ಟೇ.
ಯಾಕೆ? ಹ್ಮ್ ಹ್ಮ್
ಇಂತಹ ಪ್ರೇತಗಳನ್ನು ವೇಶ್ಯೆಯ ಮನೆಗೆ ಬಿಡಲಿಕ್ಕೆ ನಾನು ಜನ ಎಲ್ಲ ಬೇರೆ ಮಾಡಿ.
ಕೋಪ ಮಾಡುವುದು ಯಾಕೆ ಮಾರ್ರೆ?
ರಾಜೀನಾಮೆ ಕೊಡು, ರಗಳೆ ಬೇಡ.
ಎಲ್ಲಿಗೆ?
ಎಷ್ಟು ವರ್ಷ ಅಂತ ಹಳಿ ಮಂಡಿ ಹೊಯ್ಲಕ್ಕೆ.
ಹಳೆ ಮಂಡೆ ಬೇಕು, ಇಲ್ಲದಿದ್ದರೆ ನಿನ್ನಂತವರಿಗೆ ಕಲೀಲಿಕ್ಕೆ ಕಷ್ಟ. ಚಿತ್ರಗುಪ್ತ, ನೀನು ಹಾಗೆಲ್ಲ ಬಿಸಿ ಮಾಡಬಾರ್ದು.
ಓಹೋ, ಎತ್ತದು
ಹಾಗಲ್ಲ, ಕೆಲಸ ನಿನ್ನದಲ್ಲ ಅದು. ಆದ್ರೂ ನಿನಗೆ ಒಪ್ಪಿಸಿದ್ದು ಯಾಕೆ?
ಯಾಕೆ
ಇವನು ಪ್ರೇತವನ್ನು ಎಳ್ಕೊಂಡು ಬರುವಾಗ ನೀನು ಎಷ್ಟು ಕಷ್ಟಪಟ್ಟಿದ್ದಿ ಭೂಮಿಯಲ್ಲಿ.
ಬಹಳ ಕಷ್ಟ ಆಗಿದೆ.
ಎಲ್ಲಿ ಆದ್ರೂ ನೀನು ಕರ್ಕೊಂಡು ಹೋಗುವಾಗ ತಪ್ಪಿಸಿ ಓಡಿ ಹೋದ್ರೆ ಮತ್ತೆ ಹುಡುಕುದು ಯಾರು?
ಹಾ ಹೌದು ಹೌದು.
ಹಾಗಾಗಿ ಉಗ್ರಾಣಿ
ಶಾನುಭೋಗರೇ,
ಆಗಲಿ, ಇವನನ್ನು ಕರ್ಕೊಂಡು ಹೋಗು, ರಂಬೆ ಅಂತಃಪುರದೊಳಗೆ ಬಿಡು, ಹೊರಗೆ ಬಾಗಿಲಲ್ಲಿ ಕಾವಲಿರು, ನಾಳೆ ಉದಯಕ್ಕೆ ಕರ್ಕೊಂಡು ಬಾ.
ಯಮಧರ್ಮರಾಯ, ಇನ್ನು ಸರಿಯಾಗಿ ನನ್ನನ್ನು ರಂಬೆ ಮನೆಗೆ ಕರ್ಕೊಂಡೋಗಿ ಅಂತ ಹೇಳಿ ಇಲ್ಲಿಂದ ಹೊರಡುವಾಗ ರಂಬೆ ಮನೆಗೆ ಅಂತ ಹೇಳಿ ನನ್ನನ್ನು ಊರ್ವಶಿ ಮನೆಯಲ್ಲಿ ಬಿಟ್ಟು ಇವ ರಂಬೆ ಮನೆಗೆ ಹೋದ್ರು ಹೋದ.
ಏನು? ಹ. ಅವನಿಗೆ ರಂಬೆ ಯಾರು, ಊರ್ವಶಿ ಯಾರು ಎಲ್ಲ ಪರಿಚಯ ಚೆನ್ನಾಗಿದೆ, ಗೊತ್ತಾಯ್ತಲ್ಲ?
ಅದರಲ್ಲಿ ಭಯಂಕರ ಇವ.
ಇವನಿಗೆ ರಂಬೆ ಆದರೇನು, ಊರ್ವಶಿ ಆದರೇನು, ಎರಡು ಸುತ್ತಾಡುವ ಸುತ್ತಾಡಲಿ ಉಂಟು.
ಹ್ಮ್. ಇವನಿಗೆ ಬೇಕಾದಲ್ವಾ ಸುಖ. ಕರ್ಕೊಂಡು ಹೋಗು.
ಬಾ ಬಾ.
ಮರ್ಯಾದೆ ಕರ್ಕೊಂಡೋಗ.
ಬಾ, ಬಾ.